ವಿಚಾರದಲ್ಲಿ ಈಗ ನಮ್ಮ ಜೊತೆಗೆ ಒಬ್ಬ ವಿಶೇಷ ವ್ಯಕ್ತಿ ಇದ್ದಾರೆ. ನಿಮಗೆಲ್ರಿಗೂ ಕೂಡ ಗೊತ್ತು, ಅವರು ಕಾಯಂ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಚಂದ್ರು ಅವರು. ಅವರು ಈ ವಿಶೇಷ ವ್ಯಕ್ತಿ ಸಂದರ್ಭದಲ್ಲಿ ಯಾಕೆ ಅಂದರೆ ಇದೇ ಮಟ್ಟದಲ್ಲಿ ವಿದ್ಯಾಭ್ಯಾಸನ ಮಾಡಿದಂಥವರು, ಇದೇ ಮಟ್ಟದ ವಿದ್ಯಾರ್ಥಿ ಮುಖ್ಯಮಂತ್ರಿ ಚಂದ್ರು ಅವರು. ಮುಖ್ಯಮಂತ್ರಿ ಚಂದ್ರು ಅವರೇ, ಈ ಸಂದರ್ಭದಲ್ಲಿ ತಾವು ಯಾವ ರೀತಿ ನಿಮ್ಮ ವಿದ್ಯಾರ್ಥಿ ಜೀವನ ಮಠದಲ್ಲಿ ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೀರಾ, ಏನು ಹೇಳಲಿಕ್ಕೆ ಬಯಸ್ತೀರಾ?
ನಮಸ್ಕಾರ. ಅಂದ್ರೆ ನಾನು ಅದೇ ಎಲ್ಲರೂ ಮಧ್ಯಮ ವರ್ಗ ಕೆಳ ಮಧ್ಯಮ ವರ್ಗದ ರೀತಿಯಲ್ಲಿ ನಮ್ಮ ಕುಟುಂಬನೂ ಕೂಡ ವಿದ್ಯಾಭ್ಯಾಸವನ್ನ ಶ್ರೀಮಂತವಾಗಿ ಓದೋ ಸ್ಥಿತಿಯಲ್ಲಿ ನಾವಿರ್ಲಿಲ್ಲ.
ಹಾಂ ಹಾಂ
ಆ ತುಮಕೂರು ಅನ್ನೋದು ನೆಲಮಂಗಲ ತಾಲೂಕಲ್ಲಿ ಇದ್ದಿದ್ರಿಂದ ಹತ್ರ ಇತ್ತು ಮಠ. ನಮ್ಮ ತಂದೆ ತಾಯಿದಿರು ಆಸೆ ಪಟ್ಟು ಓದ್ಲಿ ಅಂತ ಅಲ್ಲಿಗೆ ಕಳಿಸ್ಕೊಟ್ರು. ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದರಲ್ಲಿ ಹೈಸ್ಕೂಲ್ ಮತ್ತು ಪಿ ಯು ಸಿ ಒಂದು ವರ್ಷ ಆಯ್ತು ಅಲ್ಲಿ ಓದೋದಕ್ಕೆ ಅಂತ ಹೋದೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇವತ್ತು ಅದನ್ನ ನೆನೆಸ್ಕೊಂಡ್ರೆ, ಇವತ್ತೇನಾದ್ರೂ ನಾನು ಮನುಷ್ಯನಾಗಿದ್ರೆ, ಸಂಯಮ ಇದ್ರೆ, ತಾಳ್ಮೆ ಇದ್ರೆ, ಮಾನವತಾ ಬುದ್ಧಿ ಏನಾದ್ರು ಬಂದಿದ್ರು ನನಗೆ ಅದು ಅಲ್ಲಿಂದಲೇ ಬಂದಿದೆ ಅನ್ನೋದನ್ನ ಘಂಟಾಘೋಷವಾಗಿ ಹೇಳಕ್ ಇಷ್ಟಪಡ್ತೀನಿ.
ಏನು ಡಿಫ್ರೆನ್ಸ್ ಮುಖ್ಯಮಂತ್ರಿ ಚಂದ್ರು ಅವರೇ, ಏನು ವ್ಯತ್ಯಾಸ ಈಗ ಬೇರೆ ಶಿಕ್ಷಣ ಸಂಸ್ಥೆಗಳಲ್ಲಿ ಓದೋದಕ್ಕೂ
ಯಾಕೆಂತಂದ್ರೆ ಹಾ
ಸಿದ್ಧಗಂಗೆಯ ಈ ದೇವರ ಸನ್ನಿಧಿಯಲ್ಲಿ ಓದೋದಕ್ಕೂ ಏನು ವ್ಯತ್ಯಾಸ ಇರುತ್ತೆ?
ಅಲ್ಲಿ ನೋಡಿ ಸರ್, ಮೊದಲನೇದಾಗಿ ಆಶ್ರಯ, ಉಚಿತವಾಗಿ ಅನ್ನ, ಅಕ್ಷರ, ಅದ್ರ ಜೊತೆ ಒಳಗೆ ಅರಿವು.
ಹ್ಞೂ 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 ಹ್ಞೂ
ಅರಿವು ಅಂದ್ರೆ ಜಾಗೃತಿ. ಡಿಗ್ರಿ ಅನ್ನೋದು ಅವ್ರ ಲೆಕ್ಕದಲ್ಲಿ ವಿದ್ಯಾಭ್ಯಾಸ ಶಿಕ್ಷಣ ಅಂದ್ರೆ ಜ್ಞಾನ ಸಂಪಾದನೆಯನ್ನ ಮಾಡ್ಕೊಂಡು ಹೋಗ್ಬೇಕು ಅಂತಲೇ ಕಲಿಸ್ತಿದ್ರೆ ಹೊರತು ಇಂಜಿನಿಯರ್ ಆಗ್ಬೇಕು, ಮೆಡಿಕಲ್ ಆಗ್ಬೇಕು, ದೊಡ್ಡ ವ್ಯಕ್ತಿ, ಆ ತರದ ಐಡಿಯಾ ಇರಲಿಲ್ಲ. ಮನುಷ್ಯನಾಗ್ಬೇಕಪ್ಪ ನೀವೆಲ್ಲರೂ. ಆಮೇಲೆ ಯಾವ್ದು ಇವತ್ತೆಲ್ಲ ಯೋಚನೆ ಮಾಡ್ತೀವಿ, ಸರ್ವರಿಗೂ ಸಮಪಾಲು, ಸಮಬಾಳು, ಸಾಮಾಜಿಕ ನ್ಯಾಯ ಅಂತ. ಆ ಸ್ವಾಮಿಗಳು ನಮ್ಗೆ ಗೊತ್ತೇ ಇಲ್ಲ, ಅವತ್ತಿನಿಂದಲೇ ಜಾತ್ಯತೀತವಾಗಿ ನಮ್ಮನ್ನೆಲ್ಲ ಇಳಿಸ್ಕೊಂಡು ಓದಿಸ್ಕೊಂಡು ಊಟ ಹಾಕಿ ತಿಂಡಿ ಹಾಕಿ ಅವ್ರ ದೇವ್ರನ್ನ ಕಾಣ್ತಿದ್ದು ಗುಡಿನಲ್ಲಲ್ಲ, ನಮ್ಮಲ್ಲಿ, ಅಂದ್ರೆ ಮಕ್ಕಳಲ್ಲಿ.
ನಿಜ
ಪ್ರತಿ ವರ್ಷ ಯಾವ ಮಕ್ಕಳು ಬರ್ತಿದ್ರು ಅವ್ರಿಗೆ ಓದೋದಕ್ಕೆ ಅಂತ, ಅವರೇ ಅವ್ರ ಮಕ್ಕಳು, ಅವ್ರ್ಯಾವ ದೇವ್ರು, ಅವ್ರ ಮಕ್ಕಳು ದೇವ್ರು ಅನ್ನೋ ಥರದಲ್ಲಿತ್ತು. ನಮ್ಗೆ ಅವಾಗ ಗೊತ್ತಾಗ್ತಿರ್ಲಿಲ್ಲ, ಏಟು ಎಲ್ಲ ತಿಂದಿದ್ದೀವಿ ಅವ್ರ ಕೈಲಿ ನಾವು.
ನಿಜ ನಿಜ.
ಆ ಏಟು ಅಂದ್ರೆ ಹೆಂಗೆ ಅಂದ್ರೆ, ಎಸ್ ಎಲ್ ಸಿಗೆ ಬಂದಾಗ ವಿದ್ಯಾರ್ಥಿಗಳಿಗೆ ಅಲ್ಲಿ ಹೆಚ್ಚು ಗಮನ ಕೊಡೋರು, ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ.
ಏಟು ಬೇರೆ ಕೊಡ್ತಾ ಇದ್ರಾ? ಹಾಂ ಹಾಂ ಓಕೆ,
ಆ ಅಂದ್ರೆ ಅರ್ಥ ಗ್ರಾಮೀಣ ಭಾಗದಿಂದ ಬಂದಿರ್ತಾರೆ, ಕೀಳಿರು ಹಂಗಲ್ಲ, ಅಂದ್ರೆ ಗ್ರಾಮೀಣ ಭಾಗದಿಂದ ಬಂದಿರ್ತಾರೆ, ಕೀಳಿರಿಮೆ, ಭಯ ಬೀಳ್ತಾರೆ, ಇಂಗ್ಲಿಷ್ ಬಗ್ಗೆ ಹೆದರ್ಕೋತಾರೆ.
ಅಂದರೆ ಪ್ರಿನ್ಸಿಪಾಲ್ ಥರ. ಹಾಂ ಹಾಂ ಹಾಂ
ಅದನ್ನ ಹೋಗ್ಲಾಡಿಸ್ಬೇಕು ಅಂತ ಅಂದ್ಬಿಟ್ಟು ಸಂಸ್ಕೃತ ಮತ್ತು ಇಂಗ್ಲಿಷ್ ಅನ್ನ ಪಾಠ ಮಾಡೋರು ಎಲ್ರನ್ನೂ ಕೂರ್ಸ್ಕೊಂಡು ನಮ್ಗೆ.
ಓಹೋ.
ಆ ಪರೀಕ್ಷೆಲು ಪಾಸ್ ಆಗೋದಕ್ಕೆ ಕಷ್ಟ ಆಗತ್ತೆ, ಕನ್ನಡದಲ್ಲಿ ಇಂಗ್ಲಿಷ್ ಅನ್ನು ಕನ್ನಡದಲ್ಲಿ ಹೇಳ್ಕೊಟ್ರೆ ಅಟ್ಲೀಸ್ಟ್ ಗ್ರಾಮರ್ ತಪ್ಪಾದ್ರೂ ಬರ್ಕೊಂಡು ವಿಚಾರವನ್ನ ಪಾಸ್ ಆಗ್ತಾರೆ ಅಂತ ನಂಬಿಕೆನೋ ಏನೋ ಗೊತ್ತಿಲ್ಲ. ನಮ್ಮನ್ನ ಅಷ್ಟು ನಾನೂರ ಐನೂರು ಜನ ಎಲ್ಲಾ ಸೆಕ್ಷನ್ ಅವ್ರನ್ನು ಕೂರ್ಸ್ಕೊಂಡು ಆ ಇಂಗ್ಲಿಷ್ ಪುಸ್ತಕವನ್ನ ಇಟ್ಕೊಂಡು ನಮ್ಗೆ ಶಿಸ್ತುಬದ್ಧವಾಗಿ ಇಂಗ್ಲಿಷ್ ಅನ್ನ ಹೇಳಿ ಆಮೇಲೆ ಕನ್ನಡೀಕರಿಸಿ ಸರಳವಾದ ಕನ್ನಡದಲ್ಲಿ ನಮ್ಮ ಮನಸ್ಸಿಗೆ ತಲುಪೋ ತರ ಮಾಡ್ಬಿಡ್ತಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಆ ಪಾಠವನ್ನ ನಾವು ತಪ್ಪೋ ನೆಪ್ಪೋ ಇಂಗ್ಲಿಷ್ ನಲ್ಲಿ ಅರ್ಧಂಬರ್ಧ ಬರೆದ್ರು ಪಾಸ್ ಆಗ್ಬಿಡ್ತಿದ್ವು. ಆ ನಂಬಿಕೆ ಬಂದ್ಬಿಡ್ತಿತ್ತು ನಮ್ಗೆ.
ಹಾಂ.
ಪಿ ಯು ಸಿಗೂ ಅದೇ ತರನೇ ಅಷ್ಟೂ ಜನ ಎಲ್ಲಾ ಸೆಕ್ಷನ್ ಸಬ್ಜೆಕ್ಟ್ ಒಂದೇ ತಾನೆ ಎಲ್ಲಾ ಸೆಕ್ಷನ್ಗೂ ಇಂಗ್ಲಿಷ್ ಲ್ಯಾಂಗ್ವೇಜು.
ಹ್ಮ್ ಹ್ಮ್ ಹ್ಮ್
ಕರ್ಸಿ ಬೆಳಗ್ಗೆ ಹೊತ್ತು ನೋಡಿ, ಬೆಳಗ್ಗೆ ಪಾಠ, ಪ್ರಾರ್ಥನೆ, ಪಾಠ, ಆಮೇಲೆ ಊಟ, ಆಮೇಲೆ ಕ್ಲಾಸ್ಗಳು, ಚಕ್ಕರ್ ಹಾಕಂಗೆ ಇಲ್ಲ.
ಹ್ಮ್
ಆಮೇಲೆ ನಮಗೆ ಬುದ್ಧಿ ಬರ್ಲಿ, ಅರಿವು ಬರ್ಲಿ ಮತ್ತು ಬಡತನ ಅಂತ ಏನು ಅಂತ ಗೊತ್ತಾಗ ಶ್ರಮದಾನ, ಕೆಲಸ, ಮಠದಲ್ಲೇ ಯಾವ್ಯಾವ್ದೋ ಕೆಲ್ಸಗಳು ಹಂಚೋರು ನಮ್ ನಮ್ ವಯಸ್ಸಿಗೆ ತಕ್ಕಂತೆ.
ಹ್ಮ್ ಹ್ಮ್
ಆ ಕೆಲ್ ಅಂದ್ರೆ ಬೆಳಗ್ಗಿನಿಂದ ಆರು ಗಂಟೆಯಿಂದ ಅವರು ನಾಲ್ಕು ಗಂಟೆ ಮೂರು ಗಂಟೆಗೆ ಎದ್ದು ಬಿಡೋರು ಗುರುಗಳು.
ಹ್ಮ್ ಹ್ಮ್
ಆ ರಾತ್ರಿ ಒಂಬತ್ತು ಗಂಟೆವರೆಗೂ ಪುರ್ಸೊತ್ತಿಲ್ದಂಗೆ ಕೆಲಸ, ಯಾವ ಜಾಗದಲ್ಲಿ ಮಲಿಕೊಂಡ್ರು ನಿದ್ದೆ ಬರೋದು. ಅಂದ್ರೆ ಸೌಲಭ್ಯ ಸಿಕ್ಕಾಬಟ್ಟೆ ಬೇಕಿರ್ಲಿಲ್ಲ. ಒಂದು ಒದ್ಗಳಕ್ಕೆ ಒಂದು ಹಾಸ್ಗಳಕ್ಕೆ ಇದ್ರೆ ಸಾಕು, ಗೆಳೆಯರ ಜೊತೆ ಮಲ್ಕೋತಿದ್ದು.
ಹೌದು ಹೌದು ಹೌದು.
ಇನ್ನು ಎಷ್ಟು ಆನಂದವಾಗಿದ್ದು ಅಂದ್ರೆ ಎಲ್ಲಾ ಜಾತಿಯವ್ರ ಜೊತೆ. ಆ ಚಪ್ ಕಲ್ಲಿರ್ತಾವಲ್ಲ ಮಠದ ಮುಂದ್ಗಡೆ ಮೆಟ್ಲು, ಬೇಸ್ ಬೇಸಿಗೆ ಕಾಲದಲ್ಲಿ ಅಲ್ಲಿ ಆರಾಮಾಗಿ ಒಂದ್ ಸಣ್ಣ ದಿಂಬೋ ಗಿಂಬೋ ಪುಸ್ತಕಗಳು ಇಟ್ಕೊಂಡು ಅಲ್ಲಿ ಮಲಿಕಂತಿದ್ದೋ ರಾತ್ರಿ ಎಲ್ಲ ನಾವು ನೂರಾರು ಜನ.
ಹಾ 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 ಹಾ
ಹ್ಮ್ ಜಾಗ ಸಾಲದಿದ್ರೆ ಇರ್ಬೋದು ಈ ತರದ್ದೆಲ್ಲ. ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಬಂದಾಗ ಹೆಚ್ಚಿನ ಗಮನ ಕೊಡೋರು ಮಕ್ಕಳ ಮೇಲೆ.
ಹಾ ಹಾ
ಆಮೇಲೆ ಬಹಳ ಪ್ರೀತಿಸೋರು ಮಕ್ಕಳು ಅಂದ್ರೆ ಆರೋಗ್ಯ ಕೆಟ್ಟರೆ ಅವರೇ ಹೋಗಿ ವಿಚಾರಿಸ್ಕೊಂಬರೋರು, ಮೇಷ್ಟ್ರುಗಳು ಹೇಳೋರು.
ಹ್ಮ್ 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 ಹ್ಮ್
ಸುಮ್ಮನೆ ಎಲ್ಲವನ್ನೂ ಅರಿವು ಮೂಡಿಸ್ಬೇಕೆ ಹೊರತು ದಂಡಿಸ್ಬೇಕು ಅಂತ. ಏಟು ಕೂಡ ಅವರ ಏಟ್ ಬೀಳುತ್ತೇನೋ ಅಂದ್ರೆ ಪ್ರೀತಿಯಿಂದ ಏಟಾಗಿರೋದು ನಮ್ಗೆ, ಅನುಕಂಪದ ಏಟಾಗಿರೋದು, ಮನಸ್ಸಿಗೆ ತಟ್ಟೋದು, ನಮ್ಗೆ ಹೃದಯಕ್ಕೆ ತಟ್ಟೋದು.
ಹ್ಮ್ ಹಾ
ನಾವು ಊರ್ಗ್ ವಾಪಸ್ ಹೋಗ್ಬೇಕು ಅಂತ ಇರಲಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಯಾವ್ದಾನ ಹಬ್ಬದಲ್ಲಿ ಆ ಒಂದ್ ಒಂದ್ ನಿಮಿಷ ಇದು ಬೇಡವಾ ಪ್ರೀತಿಸೋರು.
ಹೇಳಿ ಹೇಳಿ. ಹಾ
ಆಮೇಲೆ ಏನೋ ಹೇಳ್ತಿದ್ದೆ ಈಗ ನಾನು, ಆ ಹಬ್ಬಗಳಲ್ಲಿ ಹಬ್ಬಗಳು ಊರ್ಗ್ ಹೋಗದೆ ಇದ್ರೆ ಆ ಹಬ್ಬದ ಊಟ ಎಲ್ಲ ಅಲ್ಲೇ ಮಾಡೋರು.
ಹಬ್ಬ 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 ಬಂದಾಗ.
ನಮ್ಮ ಮನೇಲಿ ಏನ್ ಮಾಡ್ಬೇಕು ಅದಕ್ಕಿಂತ ಶ್ರೀಮಂತವಾಗಿ ಮಾಡೋರು.
ಹಾ ಹಾ ಹಾ
ಸಂಕ್ರಾಂತಿ ಹಬ್ಬದಲ್ಲಿ ಸಂಕ್ರಾಂತಿ, ಯುಗಾದಿ ಹಬ್ಬದಲ್ಲಿ ಯುಗಾದಿ, ಆ ತರದ ಊಟ ಊಟ ಎಲ್ಲ ಮಾಡೋರು.
ಮಕ್ಕಳು ಮಿಸ್ ಮಾಡ್ಕೋತಾರೆ ಅಂತ.
ಹೌದೌದು. ಆಮೇಲೆ ಬಹಳ ಮೃದು ಸ್ವಭಾವದವರು ಮತ್ತು ತಮಾಷೆ ಮನುಷ್ಯರು. ಮಕ್ಕಳ ಜೊತೆ ಮಕ್ಕಳ ತರನೇ ಆಟ ಆಡೋರು, ಬೈಯೋ ಟೈಮ್ನಲ್ಲಿ ಬೈಯೋರು.
ಹ್ಮ್ ಹಾ
ನಮ್ಮ ಅದೃಷ್ಟ, ನನಗ್ ನಾಲ್ಕೈದು ವರ್ಷ ಓದ್ದೆ, ಹೇಳ್ತಾ ಹೋದ್ರೆ ದಡ್ದಿದೆ.
ಹಾ ಹಾ
ಆಮೇಲೆ ಯಾವತ್ತೋ ದೊಡ್ಡ ಮನುಷ್ಯ ಆದ್ಮೇಲೂ ಕರ್ಸ್ಕೊಂಡು ಅವ್ರ ಜೊತೆಲಿ ಕೂತ್ಕೊಂಡು ಗೆಸ್ಟ್ ಆಗಿ ಮಕ್ಕಳಿಗೆ ನನ್ನಿಂದ ನೀನು ಆಸ್ತಿವಾಗಿ ಚೆನ್ನಾಗಿ ಮಾತಾಡ್ತೀನಿ ಅಂತ ವಿಚಾರಗಳನ್ನ ಹೇಳಪ್ಪ ಅಂತ ಹೇಳಿ ಖುಷಿ ಪಟ್ಟು ಸನ್ಮಾನ ಮಾಡಿದ್ದಾರೆ.
ಅವಾಗ ಒಂದು ಕುತೂಹಲ ಕೇಳ್ತಾ ಇದ್ದೀನಿ, ಅವಾಗ ಎಷ್ಟು ವರ್ಷಗಳ ಹಿಂದೆ ಇದು ನೀವು ಹೇಳ್ತಾ ಇರುವಂಥದ್ದು? ಅವಾಗ ಶ್ರೀಗಳಿಗೆ ಎಷ್ಟು ಎಷ್ಟು ಏಜ್ ಇತ್ತು?
ಅರವತ್ ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು,
ಓಕೆ, ಅಂದರೆ ಆಲ್ಮೋಸ್ಟ್ ಒಂದು ನಲವತ್ತು ವರ್ಷಗಳ ಹಿಂದೆ,
ಇನ್ನೂ ಜಾಸ್ತಿನೇ ಆಗಿರ್ಬೇಕು. ಹಾ ಹಾ ಆಗಿದೆ ಆಗಿದೆ ನಲ್ವತ್ತು ವರ್ಷ ಆಗಿದೆ.
ನಲವತ್ತು ನಲವತ್ತೈದು ವರ್ಷಗಳ ಹಿಂದಿನ ಕಥೆ ಇದು.
ಹೌದು ಹೌದು. ಅವತ್ತು ನಾನು ಹೈಸ್ಕೂಲ್ ಮಟ್ಲಿಗೆ ಹೋಗಿದ್ದೆ.
ಹ್ಮ್ ಹ್ಮ್
ಆಮೇಲೆ ಫಸ್ಟ್ ಅಟೆಂಪ್ಟ್ಗೆ ಆ ಮಠದಲ್ಲಿ ದೊಡ್ಡ ವಿದ್ಯಾವಂತ ಅಲ್ಲ, ಬುದ್ಧಿವಂತನೂ ಅಲ್ಲ, ಆದ್ರೆ ಮನುಷ್ಯನಾಗಂತೂ ಬಂದೆ ಅಂತ ನನಗನ್ನಿಸ್ತದೆ.
ಹಾಂ ಹಾಂ ಹಾಂ
ಇವತ್ತು ನೋಡಿ, ನಾನೇನು ಅಂತ ದೊಡ್ಡ ಡಾಕ್ಟರೇಟ್ ತಗೊಂಡಿದ್ದಾಗಲೇ ಏನೂ ಇಲ್ಲ, ಇಡೀ ದೇಶ ರಾಜ್ಯದಲ್ಲೆಲ್ಲ ಪ್ರಜ್ವಲಿಸ್ತಿದ್ದೀನಿ ಅಂತ ಅಂದ್ರಾಗೆ ಅವರ ಅವರ ಆ ಗುರುಗಳ ಅವರ ಆಶೀರ್ವಚನ, ಪಾದಸ್ಪರ್ಶ, ಅವರ ಅರಿವು ಮತ್ತು ಅಲ್ಲಿ ನಾವು ಬೆಳೆದಿದ್ದ ವಾತಾವರಣ, ಸಂಘ ಸಂಘ ಜೀವಿಗಳಾಗಿ ಬದುಕಬೇಕು ಅನ್ನೋದು ತೋರ್ಸ್ಕೊಟ್ಟವ್ರು ಎಲ್ಲ ಜೊತೆ.
ನಿಜ ನಿಜ ನಿಜ. ಜೊತೆಗೆ ಹೇಳ್ತಾ ಇದ್ರು, ಅಲ್ಲಿ ವಿದ್ಯಾರ್ಥಿಗಳು ಬೆಳಿಗ್ಗೆ ಲೇಟಾಗಿ ಹೇಳ್ತಾ ಇದ್ರೆ, ಮಲಗಿ ಮಲ್ಕೊಂಡೇ ಇದ್ರೆ, ಲೇಟಾಗಿ ಹೇಳ್ತಾ ಇದ್ರೆ ಬಂದು ಎಬ್ಬಿಸ್ಬಿಡ್ತಾ ಇದ್ರು ಅಂತ ಹೇಳಿ ಎಲ್ಲ ಹೆದರ್ಕೊಂಡು ಎದ್ದು ಕೂತ್ಕೊಡ್ತಾ ಇದ್ರು.
ಅಯ್ಯೋ ಅದೊಂದು ದೊಡ್ಡ ಕತೆ ನನಗೆ ಆಗಿತ್ತು.
ಹಾಂ ಹಾಂ
ಆ ಈ ಎಸ್ ಎಲ್ ಸಿ ನಲ್ಲಿ ಎಕ್ಸಾಮ್ ಟೈಮ್ ನಲ್ಲಿ ಅವ್ರು ಹನ್ನೊಂದು ಗಂಟೆ ತನಕ ಓದ್ಲೇಬೇಕು ಅಂತ ಅವ್ರದ್ದು ಕಡ್ಡಾಯ.
ಹಾಂ ಹಾಂ
ಆದ್ರೆ ಒಂದೇ ಬಿಲ್ಡಿಂಗ್ ನಲ್ಲಿ ಹಾಕ್ಬಿಡೋರು ಎಸ್ ಎಲ್ ಸಿ ಓದೋ ಮಕ್ಕಳನ್ನೆಲ್ಲ.
ಹಾಂ ಹಾಂ ಹಾಂ
ಆ ಮಟ್ಟದಲ್ಲೇ ಒಂದು ರೂಮ್ ನಲ್ಲೇ ಬಂದ್ ಮಲ್ಕೊಂಡ್ಬಿಡೋರು ಅವರೇನೇ ರಾತ್ರಿ.
ಅಬ್ಬಬ್ಬಬ್ಬಬ್ಬ. ಹಾಂ ಹಾಂ
ಅಂದ್ರೆ ಪೂಜೆ ಪುನಸ್ಕಾರ ಎಲ್ಲಾ ಮುಗಿಸ್ಕೊಂಡ್ ಬಂದವ್ರು ಪ್ರೀತಿ ವಿಶ್ವಾಸ ನೋಡಿ ದಣಿವರಿಯದ ವ್ಯಕ್ತಿ ಗುರುಗಳೇ. ಅದೇನ್ ತೊಂದ್ರೆನೆಲ್ಲ ನಾಲ್ಕು ಗಂಟೆ ಐದು ಗಂಟೆ ನಿದ್ದೆ ಮಾಡ್ತಿದ್ರೇನೋ ಅವರು ಲವ್ ಲವ್.
ಹಾಂ
ಆಮೇಲೆ ಅವ್ರಿಗೆ ಕಣ್ಣೆದುರುಗಡೆ ಮಕ್ಕಳು ಪಕ್ಕಳು ಕರು ಹಸು ದನಗಳು ಇವೆಲ್ಲ ಓಡಾಡ್ತಾ ಇದ್ರೆ ಅದ್ರಲ್ಲಿ ಸ್ವರ್ಗ ಕಾಣೋರು ಅವ್ರು, ಅದು ಬಿಡಿ. ಆಮೇಲೆ ರಾತ್ರಿ ಒಂದ್ ದಿವಸ ಪೂಜೆ ಅದೇನೋ ಊಟ ಫಲಹಾರ ಎಲ್ಲ ಮುಗಿಸ್ಕೊಂಡು ಹತ್ತು ಗಂಟೆ ಹತ್ತುವರೆಗೆ ಬರೋರು.
ನಿಜ ನಿಜ.
ಆಮೇಲೆ ಒಂದ್ ರೌಂಡ್ ಆ ರೂಮ್ಗಳನ್ನೆಲ್ಲ ಚೆಕ್ ಮಾಡೋರು, ಓದ್ತಿದಾರಾ ಇಲ್ವಾ ಅಂತ.
ಹಾಂ
ನಾವು ಅಷ್ಟೊತ್ತಿನಲ್ಲಿ ಕುತ್ಕೊಂಡು ಐದಾರು ಜನ ಪುಸ್ತಕಗಳು ಇಟ್ಕೊಂಡು ನಾಳೆ ಪರೀಕ್ಷೆದೇನು ಅಂತ ಗಮನಿಸ್ತಾ ಇರ್ಬೇಕು ಪರೀಕ್ಷೆಗೆ ಹೋಗಕ್ಕೆ.
ಹಾಂ ಹಾಂ
ನಾನು ಸೋಂಬೇರಿ ಅಂದ್ರೆ ಸೋಂಬೇರಿ, ಓದಕ್ಕೂ ಅರ್ಥನೂ ಆಗ್ತಿರ್ಲಿಲ್ಲ, ಗೊತ್ತನೂ ಇರ್ಲಿಲ್ಲ, ಸ್ವಲ್ಪ ತುಂಟ ಬೇರೆ.
ಹಾಂ
ಈ ಹುಡುಗರಿಗೆಲ್ಲ ತಿಂಡಿ ಗಿಂಡಿ ಕೊಟ್ಬಿಟ್ಟು ಯಾವ್ದನ್ನ ನಮ್ಮ ಮನೆಯಿಂದ ತಂದಿದ್ದ ಸ್ವಾಮಿಗಳು ಬರುವಾಗ ಎಬ್ಬರ್ಸ್ಬಿಡಪ್ಪ, ಅವಾಗ ಮಾತ್ರ ಎದ್ದು ಕುತ್ಕೊಂಡು ಓದ್ಕೊತೀನಿ, ಅವ್ರ ತಿರ್ಗಿ ಹೋದ್ಮೇಲೆ ಮಲ್ಕೊಂಡ್ಬಿಡ್ತೀನಿ ಅಂತಿರ್ತಾರೆ.
ಹಾಂ
ಫೇಲ್ ಆಗೋದ್ ಗ್ಯಾರಂಟಿ ಅಂತ ಮೊದ್ಲೇ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು.
ಹಾಂ
ಆ ಹುಡುಗರೆಲ್ಲ ಭಯ ಬೀಳೋರು. ನನಗೆ ಸ್ವಲ್ಪ ಅವರು ಪಾದರಕ್ಷೆ ಇದ್ರ ತಾನೆ ಮರದ್ದು, ಅದು ಬರ್ಬೇಕಾದ್ರೆ ಶಬ್ದ ಆಗೋದು.
ಓಕೆ.
ಆ ಹುಡುಗರಿಗೆ ಹೇಳಿದ್ದೆ ನಾನು, ಅವ್ರು ಅಲ್ಲೇ ಗೊತ್ತಾಗುತ್ತೆ ಟರ್ ಟರ್ ಅಂತ, ನೀವು ಎಬ್ಬರ್ಸ್ಬಿಡಿ. ಇದು ರೆಗ್ಯುಲರ್ ನಡೀತಿತ್ತು. ಅವ್ರು ಸ್ವಲ್ಪ ಅನುಮಾನ ಬಂದ್ಬಿಟ್ಟು ಬಹಳ ಬುದ್ಧಿವಂತೆ, ಕೊಡೆ ಹಿಡ್ಕೊಂಡು ಪಾದರಕ್ಷೆ ಹಾಕೊಂಡ್ ಬರೋರು.
ಹ್ಮ್ ಹಾಂ
ಆ ಪಾದರಕ್ಷೆನ ಅಲ್ಲೇ ತೆಗೆದು ಕಂಟ್ರೋಲ್ ಇಟ್ಕೊಂಡು ನಡ್ಕೊಂಡ್ ಬಂದ್ಬಿಟ್ಟವ್ರೆ ಒಂದ್ ದಿವ್ಸ.
ಓಕೆ.
ಮ್ಯಾಥಮೆಟಿಕ್ಸ್ ಅರ್ಥಮೆಟಿಕ್ಸ್ ಪರೀಕ್ಷೆ ನನಗೆ ಆ ಬಂದವ್ರೆ, ಕಿಟಕಿ ಹತ್ರ ಬಂದಿದ್ದಾರೆ, ಯಾರಿಗೂ ಗೊತ್ತಾಗೇ ಇಲ್ಲ, ನೋಡಿದ್ದಾರೆ.
ಹಾಂ ಹಾಂ ಹಾಂ
ನನ್ ಪಾಡಿಗೆ ನಾನು ಗೊರಕೆ ಹೊಡಿತಾ ಇದ್ದೀನಿ ಟ್ರಂಕ್ ಮೇಲೆ ಮಲಿಕೊಂಡು, ಪೂರಾ ಮಲಿಕೊಂಡಲ್ಲ, ಪುಸ್ತಕ ಓದೋಂತರ ಕೂತ್ಕೊಂಡು ಟ್ರಂಕ್ ಮೇಲೆ ಹಂಗೆ ಗುಡಿಸ್ಕೊಂಡು ಪಕ್ಕದಲ್ಲಿರೋರೆಲ್ಲ ಎದ್ರಕೊಂಡು ಎಬ್ಬರ್ಸಕ್ ಹೋದವ್ರು ಹುಷ್ ಅಂದವ್ರೆ ಅವರು.
ಓಕೆ. ಹಾಂ ಓಕೆ.
ಆಮೇಲೆ ಬಾಗಿಲು ತೆಗೆಸ್ಕೊಂಡು ಈಚೆ ಬಂದು ಕೊಡೆ ತಗೊಂಡು ನನ್ ಕಾಲ್ ಕೆರೆದ್ರು, ಎದ್ದಳ್ಳಿ ಅಂತ. ಮಲಗ್ಬಿಟ್ಟಿದ್ದೆ ಆನಂದವಾಗಿ, ಕಾಲ್ ಕೆರೆದ್ರು.
ಓಕೆ. ಹಾಂ ಹಾಂ
ಅಂತ ಯಾರು ಅಯೋಗ್ಯ ಅನ್ನೋ ಥರದಲ್ಲಿ ಬೈದಕ್ಕೆ ಎದ್ಬಿಟ್ಟೆ ನಾನು.
ಹಾಂ
ಅಂದ್ರೆ ಈ ಹುಡುಗರನ್ನ ಬೈಯೋದಕ್ಕೆ ಯಾಕೆ ಎಬ್ಬರಿಸ್ತೀರಾ ಅಂತ.
ಹಾಂ ಓಕೆ.
ಅದು ಗೊತ್ತಾಗ್ಲಿಲ್ಲ ಅವ್ರು ಬಂದಿರೋದು. ತಿರ್ಗಾ ಮಲಗೆ ತೂಗುಡಿಸ್ತಿದ್ದೀನಿ. ಕಿವಿಗೆ ಒಂದು ಅವ್ರದ್ದು ವಸ್ತ್ರ ಇರ್ತದಲ್ಲ ಅಂಗವಸ್ತ್ರ, ಅದ್ ತಗೊಂಡು ಚೂ ಉಂಡೆ ಮಾಡಿ ಕಿವಿಗೆ ಮುಲ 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 ಮಾಡ್ಸವ್ರು ಎದ್ದಳ್ಳಿ ಅಂತ.
ಹಾಂ ಓಕೆ.
ಎದ್ದು ಬೈಯಕ್ಕೆ ಅಂತ ಎದ್ರೆ ಆರಡಿ ಮೇಲಿದ್ದಾರೆ, ಕೆಂಪು ವಸ್ತ್ರ ಪಕ್ಕದಲ್ಲೇ ನಿಂತ್ಬಿಟ್ಟವ್ರೆ, ಉದೂಕೆ ಕೊಡೆ ಹಿಡ್ಕೊಂಡು ರಪ್ಪನ ಕಾಲು ಹಿಡ್ಕೊಂಡೆ, ತಪ್ಪಾಯ್ತು ಬುದ್ಧಿ ತಪ್ಪು ಬುದ್ಧಿ ಬುದ್ಧಿ ಅಂತ ಇದ್ ನಾವೆಲ್ಲ, ತಪ್ಪಾಯ್ತು ಬುದ್ಧಿ ತಪ್ಪಾಯ್ತು ಬುದ್ಧಿ ಅಂತ.
ಓಕೆ. ಹಾಂ ಹಾಂ
ಅವರು ಒಂಥರ ಬಹಳ ಸ್ಪೀಡು ಮಾತಾಡ್ತಿದ್ ಗುರುಗಳು.
ಹೌದು.
ಭಯ ಅಂದ್ರೆ ಭಯ, ಏನ್ ಮಾಡಿ ಏನ್ ಮಾಡ್ತೀವಿ ನಿಮ್ಮ ಅಪ್ಪ ಅಮ್ಮಂದ್ರು ಏನು ಕಳಿಸ್ತಾರೆ, ಅವ್ರು ದುಡಿಯೋದೇ ಕಷ್ಟ ಇರ್ಬೇಕಾದ್ರೆ ಓದಕ್ಕಾಗಲ್ಲ, ಕೂತ್ಕೊಂಡು ಇಲ್ಲೇನ್ ಕೆಲಸ, ಊಟ ಮಾಡ್ತೀವಿ ತಿಂತೀವಿ ಹಿಂಗ್ ಬೈತಾ ಇದ್ದಾರೆ.
ಹಾಂ
ಆಮೇಲೆ ಎದ್ದು ರಪ್ಪನ ಕಾಲು ಹಿಡ್ಕೊಂಡು ಎದ್ರ ಇದ್ರ ಮೇಲೆ ಏನ್ ಮಾಡ್ತಿದ್ದೆ, ಓದ್ತಿದ್ದೆ ಅಂತ. ಸುಳ್ಳು ಅಂತ ಗೊತ್ತಲ್ಲ ಅದು, ಅದಕ್ಕೆ ಸುಳ್ಳು ಹೇಳ್ತೇವೆ ಸುಳ್ಳು ಹೇಳ್ತೀವಿ, ಏನ್ ಓದ್ತಿದ್ದೇನೆ, ನಮ್ಮ ಅರ್ಥಮೆಟಿಕ್ ಬೆಳಗ್ಗೆ ಪರೀಕ್ಷೆ ಇದೆ ಮ್ಯಾಥಮೆಟಿಕ್ಸ್ ಅಂತ ಅಂದೆ.
ಹಾಂ
ಓಹೋ ಓದ್ತಿದ್ದೆ ಓದ್ತಿದ್ದೆ, ಆಮೇಲೆ ಏನ್ ಮಾಡಿದ್ದೆ, ಹೋಮ್ ವರ್ಕ್ ಪುಸ್ತಕ ಇಟ್ಕೊಂಡು ಕೂತಿದ್ದೆ ಅಂತ.
ಹಾಂ.
ಅದ್ ತಗೊಂಡ್ ನೋಡಿದ್ರು. ಈ ಪೈಥಾಗರಸ್ ಥೀರಮ್ ಅಂತ ಒಂದಿತ್ತು, ನೀವು ಕೇಳಿರ್ಬೇಕು ಅವಾಗ.
ಹೌದು ಹೌದು ಹೌದು, ಭಾಳ ಕಷ್ಟ ನಿಮಗೆಲ್ಲ ಅದು.
ಅದು ಒಂಥರ ಶೇಪಲ್ಲಿ ಇರುತ್ತೆ, ಅದು ಬರ್ದಿದ್ದೆ.
ಹಾಂ
ಅದನ್ನ ನೋಡಿ ಏನಿದು ಅಂದ್ರು. ಆ ಈ ಅವ್ರು ಬಂದಿದ್ದು ಎದುರಿಸಿದ್ದು ಇದೆಲ್ಲ ನೋಡಿ ಆ ಆ ಇಂಗ್ಲಿಷ್ ಪದ ನಂಗೆ ಜ್ಞಾಪಕ ಬರ್ಲೇ ಇಲ್ಲ, ಪೈಥಾಗರಸ್ ಥೀರಮ್ ಅನ್ನೋದು.
ಓಕೆ. ಹಾಂ
ನಾನು ಸಡನ್ ಆಗಿ ಗುರುಗಳೇ ಅದು ಇದು ಲೆಕ್ಕ ಅಂತ ಅಂದೆ. ಏನ್ ಲೆಕ್ಕ ಹೇಳಿ ಏನದು ಅಂತ ಅಂದ್ರು. ತೀರಂ ತೀರಂ ಅಂದೆ. ಏನ್ ತೀರಂ ಅಂದೆ? ಚಡ್ಡಿ ಪ್ರಮೇಯ ಅಂತ ಅಂದೆ ನಾನು.
ಹಾಂ
ಚಡ್ಡಿ ಪ್ರಮೇಯ ಅಂತ ಕನ್ನಡದಲ್ಲಿ ಹೇಳಿದೆ.
ಹಾಂ
ಅವ್ರಿಗೆ ಆಶ್ಚರ್ಯ, ನಗು, ಗಾಬರಿ ಎಲ್ಲ. ಏನ್ ಏನ್ ಪ್ರಮೇಯ ಅಂತ ಎರಡ್ ಸತಿ ಕೇಳಿ, ಚಡ್ಡಿ ಪ್ರಮೇಯ ಯಾ ಏನಿತ್ತು ನಕ್ಬಿಟ್ರು. ಅವ್ರಿಗೆ ನಗು ಬಿಡ್ತಾರೆ, ಸಿಟ್ಟು ಗಿಟ್ಟು ಎಲ್ಲ ಹೊರಟೋಗಿ.
ಹಾಂ
ನಾನು ಅದು ಚಡ್ಡಿ ಶೇಪಲ್ಲಿ ಇತ್ತು, ನಾವು ಪಟಾಪಟಿ ಚಡ್ಡಿ ಹಾಕತ್ತಿದ್ದು ಅವಾಗ.
ಓಕೆ ಓಕೆ
ಅದೇ ತರ ಎರಡು ತೋಳ ತರ ಇತ್ತದು, ಸರ್ ಅಂತ ಹಂಗ ಅನ್ನಿಸ್ತು, ಅದು ಚಡ್ಡಿ ಪ್ರಮೇಯ.
ಓಕೆ ಓಕೆ.
ಭಾರಿ ನಕ್ಬಿಟ್ಟು ಆಮೇಲೆ ಕಿವಿ ಹಿಂಡಿ ಆ ಅದು ಇದು ಪೈಥಾಗರಸ್ ಥೀರಮ್ ಗೊತ್ತಾಯ್ತಾ, ಚಡ್ಡಿ ನೀನು ಹೊಸದಾಗಿಟ್ಟಿದ್ಯಾ ಅದಕ್ಕೆ ಹೆಸರನ್ನ ಚಡ್ಡಿ ಪ್ರಮೇಯ ಅಂತ ಅಂದ್ಬಿಟ್ಟು ನಕ್ಬಿಟ್ರು, ಬೈದ್ರು. ಆಮೇಲೆ ಸ್ವಲ್ಪ ತಿಳುವಳಿಕೆ ಮಾಡಿ ಹೊರಟ್ಬಿಟ್ರು ಅಟ್ಮಾಸ್ಫಿಯರ್. ಬಟ್ ಅವ್ರ ಮನಸ್ಸಿನಲ್ಲಿ ತುಂಬಾ ಖುಷಿ ಸಿಕ್ಕೋಯ್ತು.
ಹ್ಞೂ
ಆಮೇಲೆ ಬೆಳಗ್ಗೆ ಪ್ರಾರ್ಥನೆಯಲ್ಲಿ ಇದ್ರೆ ಏಳ್ನೂರ್ ಎಂಟ್ನೂರ್ ಜನ ಕೂತಿದ್ದೀವಿ.
ಹ್ಞೂ
ನನ್ನ ಹೆಸರು ಅವಾಗ ಎಚ್ ಎನ್ ಚಂದ್ರಶೇಖರ ಅಂತ. ಚಂದ್ರಶೇಖರ್ ಬಾರಪುಟ ಅಂದ್ರು.
ಹಾಂ ಹ್ಞೂ
ಓ ಏನೋ ಬಂತು ಅನ್ಕೊಂಡು ಇದ್ರೆ ಅಷ್ಟು ಜನ ನಿಲ್ಸಿ ಇವನೊಂದು ಹೊಸ ಥೀರಮ್ ಕಂಡಿಡ್ದಾನೆ ಮ್ಯಾಥಮೆಟಿಕ್ಸ್ ಅಲ್ಲಿ, ಚಡ್ಡಿ ಪ್ರಮೇಯ ಅಂತ, ನನಗೂ ಗೊತ್ತಿರ್ಲಿಲ್ಲ ನೋಡ್ರಪ್ಪ ಅಂತ ಹಿಂಗೆಲ್ಲ ಪುಸ್ತಕ ಹಿಡಿದು ತೋರಿಸಿ ಆಮೇಲೆ ಒಂದು ಅರಿವನ್ನು ಮೂಡಿಸಿದ್ರು.
ಹಾಂ ಹಾಂ ಹಾಂ
ಅಂದ್ರೆ ಬೈದ್ರು ಅನ್ನೋದಕ್ಕಿಂತ ಹಿಂಗೆಲ್ಲ ಮಾಡಬಾರ್ದು, ನೀವು ಹಿಂಗ್ ಹುಡುಗಾಟ ಮಾಡಬಾರ್ದು, ಸುಳ್ಳೆ ಅಭ್ಯಾಸ ಮಾಡ್ಕೋಬಾರ್ದು, ತಪ್ಪಿಸ್ಕೊಳ್ಳೋದೇ ಅಭ್ಯಾಸ, ವಿದ್ಯಾಭ್ಯಾಸ ಮಾಡ್ಬೇಕು, ಅಪ್ಪ ಅಮ್ಮದಿರು ಊರಿಗೆ ಹೆಸರು ತರ್ಬೇಕು, ಜ್ಞಾನ ಸಂಪಾದನೆ ಮಾಡ್ಬೇಕು.
ಹಾಂ ಹಾಂ ಹ್ಞೂ
ಆದ್ರೂ ಯಾಕೆ ಹೇಳ್ದೆ ಅಂದ್ರೆ ಇವನ ಧೈರ್ಯ, ಇವನ ಬಂಡತನವನ್ನ ನೀವೆಲ್ಲರೂ ಹಂಗೆ ಬೆಳೆಸ್ಕೊಳ್ಳಿ ಸ್ವಲ್ಪ, ಆ ವಿಚಾರದಲ್ಲಿ ಓದೋದ್ರಲ್ಲ ಬೇರೆದ್ರಲ್ಲಿ ಅಂತ ನಾನು ಒಂದಿಟ್ಟು ರಾತ್ರಿ ರಾತ್ರಿ ಚಡ್ಡಿ ಚಂದ್ರು ಆಗ್ಬಿಟ್ಟೆ. ಬೆಳಗ್ಗೆ ಮಠದಲ್ಲಿ ಎಲ್ಲರಿಗೂ ನಾನು ಬಹಳ ಪರಿಚಯ ಆಗ್ಬಿಟ್ಟೆ. ಅಂದ್ರೆ ಬುದ್ಧಿವಂತಿಕೆಯಿಂದ ಪರಿಚಯ ಆಗಿಲ್ಲ, ಈ ತರದ ತುಂಟುತನದಲ್ಲಿ ಪರಿಚಯ ಆದೆ.
ಹ್ಞೂ
ಅಂತ ಇನ್ಸಿಡೆಂಟ್ಸ್ ನಾಲ್ಕೈದು ನನಗೆ ನಡೀತು. ಬಹಳ ಪ್ರೀತಿಯಾದ ಅವರ ಶಿಷ್ಯನಾಗಿದ್ದೆ. ಯಾವಾಗ ಬೇಕಾದ್ರೂ ಸದರವಾಗಿ ಹೋಗಿ ಮಾತಾಡ್ತಿದ್ದು, ಏನ್ ಬೇಕಾದ್ರೂ ಕೇಳ್ತಿದ್ದು. ಆಮೇಲೆ ಅದು ಇದು ಆ
ಹೆಂಗೆ ಇದು ಹೆಂಗೆ ಅಲ್ಲ, ಇದು ಹೆಂಗೆ ಸಾಧ್ಯ ಆಗುತ್ತೆ ಮುಖ್ಯಮಂತ್ರಿ ಚಂದ್ರು ಅವರೇ? ಈಗ ತಮ್ಮ ಮಕ್ಕಳನ್ನೇ ನೋಡ್ಕೊಳ್ಳೋಕೆ ಜನಕ್ಕೆ ಟೈಮ್ ಇರೋದಿಲ್ಲ, ಅಂಥದ್ರಲ್ಲಿ ಸಾವಿರಾರು ಮಕ್ಕಳನ್ನ ತನ್ನ ಮಕ್ಕಳು ಅಂತ ತನ್ನದೇ ತನ್ನ ತಾನು ಮಕ್ಕಳ ಥರ ಟ್ರೀಟ್ ಮಾಡೋದು, ಜೊತೆಗೆ ಅವರಲ್ಲೇ ದೇವರನ್ನ ಕಾಣೋದು, ಅವ್ರ ಸೇವೆ ಮಾಡೋದು, ಅದು ನೂರಾರು ವರ್ಷಗಳ ಕಾಲ ಹೆಂಗೆ ಸಾಧ್ಯ ಆಗುತ್ತೆ ಅಂತ ಇದು?
ಅಲ್ಲ ಅವರ ಅವರ ಅದರಲ್ಲಿ ಆನಂದ, ಖುಷಿ, ಅವರ ಆರೋಗ್ಯವೆಲ್ಲ ಅದರಲ್ಲೇ ಇತ್ತು ಗುರುಗಳೇ. ಅದು ಸಂಬಂಧವ್ರೆ, ದೇವ್ರು ಅಂತ ನಾವ್ ಯಾಕೆ ಅಂತಿದ್ದೀವಿ ಇವತ್ತು? ನಡೆದಾಡೋ ದೇವ್ರು, ಮಾತಾಡೋ ದೇವ್ರು. ನಮಗಂತೂ ದೇವ್ರು ಮಾತಾಡಿಲ್ಲ ಅಲ್ವಾ ಇಲ್ಲ ಪ್ರಪಂಚದಲ್ಲಿ.
ಹೌದು.
ಆದ್ರೆ ನಮ್ಮ ಅದೃಷ್ಟ ಮಾತಾಡೋ ದೇವ್ರು ನಾವು ನೋಡಿದ್ದೀವಿ.
ಹ್ಮ್
ಅವ್ರು ಹೇಳ್ತಿದ್ದೇವ್ರೆ ನಾವುಗಳು ಮಕ್ಕಳೇ ದೇವ್ರು ಅವ್ರಿಗೆ, ಅವ್ರು ಅಂತ ಹೇಳ್ತಿದ್ರು, ಅವ್ರು ಮನಸ್ಸಿನಲ್ಲಿ ಇದ್ದಿದ್ರು. ಇದು ಅಪರೂಪ ಅದ್ಭುತ ಅಲ್ವರ ಇಂಥ ಇನ್ಸಿಡೆಂಟ್.
ನಿಜ.
ನಾನು ಇನ್ನೂ ಯಾವ್ದೋ ತುಂಟಾಟ ಮಾಡ್ಕೊಂಡು ಬೈಸ್ಕೊಂಡಿದ್ದೆ, ಮತ್ ಮೇಷ್ಟ್ರಿಗೂ ಬೈಸಿದ್ದೆ ಅವರಿಂದ.
ಹಾಂ ಹಾಂ
ಇಂಥವ್ ನನ್ನ ಒಬ್ಬನವೇ ಅಲ್ಲ, ಬೇಕಾದಷ್ಟು ಜನದಿದೆ, ಅರ್ಥ ಗೊತ್ತಿಲ್ಲ ಅಷ್ಟು ದಿನ. ಇವತ್ತಿನ ದಿವಸ ಚಕ್ಕರ್ ಹಾಕ್ಬಿಟ್ಟು ತುಮಕೂರಿಗೆ ಸಿನಿಮಾ ನೋಡಕ್ ಹೋಗ್ಬಿಡ್ತಿದ್ರು, ಸಿನಿಮಾ ಹುಚ್ಚು. ಆಮೇಲೆ ಅದು ಗೊತ್ತಾಗ್ಬಿಟ್ಟು S L C P U C ನಲ್ಲಿ ಅಂದ್ರೆ ಮಾಡಬಾರ್ದು ಅಂತ ಹೇಳ್ತಿರ್ಲಿಲ್ಲ, ಇಂಥ ಪರ್ ಇಂಥ ಟೈಮ್ನಲ್ಲಿ ಹಿಂಗೆಲ್ಲ ಮಾಡಬಾರ್ದು ಅಂತ ಕಿವಿ ಮಾತು ಹೇಳೋರು. ಆ ಕಾಯಿಲೆ ಬಿದ್ರೆ ರೂಮ್ಗಳಿಗೆ ಹೋಗಿ ವಿಚಾರಿಸೋರು, ಮೇಷ್ಟ್ರನ್ನೊಬ್ಬರು ಜವಾಬ್ದಾರಿ ಕೊಡೋರು, ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ತೋರ್ಸಿದ್ರ ಇಲ್ವ. ಆಮೇಲೆ ಏನ್ ಜ್ಞಾಪಕ ಶಕ್ತಿ ಇತ್ತು, ಸಂಜೆ ಹೊತ್ತಿಗೆ ಎಲ್ಲವನ್ನೂ ವಿಚಾರಿಸ್ತಿರೋರು, ಚೆಕ್ಕಿಗೆ ಸೈನ್ ಮಾಡ್ತಿರೋರು, ಆ ಯಂತ್ರ ತಂತ್ರ ಕಟ್ಟೋರು. ಮೂಢನಂಬಿಕೆ ಅಂತೀವಲ್ಲ, ಆ ಮೂಢನಂಬಿಕೆ ನಂಬಿಕೆ ಅಂತಲೇ ಅವ್ರು ತಿಳ್ಕೊಂಡು ಯಾರಾದ್ರೂ ಆ ವಾಸಿ ಆಗುತ್ತೆ, ದೆವ್ವ ಹೇಳಿದ್ರೆ ವಾಸಿ ಆಗುತ್ತೆ, ಬಿಡಿಸ್ತಾರೆ ಅಂತ ಬಂದರು ಯಾರಿಗೂ ಇಲ್ಲ ಅಂತಿರ್ಲಿಲ್ಲ.
ಹಾಂ
ನನ್ನ ನಂಬಿ ಬಂದಿದ್ದಾರೆ, ನಂಬಿಕೆ ಮೇಲೆ ಇದೆಲ್ಲ ನಡೀತಿರೋದು ಅಂತ ಆ ಗದ್ಗೆ ಮೇಲೆ ಕೂತ್ಕೊಂಡು ಎಲ್ಲರಿಗೂ ತಾಯ್ತನು ಕಟ್ಟೋರು, ಆಶೆ ಮಾತಾಡೋರು, ಇಂಟ್ರೂ ಮಾಡೋರು. ಪ್ರತಿಯೊಂದು ಮಕ್ಕಳನ್ನು ಅವರೇ ಇಂಟ್ರೂ ಮಾಡೋರು. ಯಾಕೆ ಬಂದೆ ನೀನು, ಅಪ್ಪ ಅಮ್ಮ ಇದಾರ, ಬಡವರ ಇಲ್ವಾ ಅನ್ನೋದು ಚೆಕ್ ಮಾಡೋರು. ಅವನು ಮೆರಿಟೋರಿಯಲ್ ಸ್ಟೂಡೆಂಟ್ ಅಂತ ಯಾವತ್ತೂ ನೋಡಿಲ್ಲ, ಯಾವ ಜಾತಿ ಅಂತ ಕೇಳ್ತಿರ್ಲಿಲ್ಲ.
ಹಾಂ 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 ಹಾಂ
ನಿನ್ ಪರಿಸ್ಥಿತಿ ಹೆಂಗಿದೆ ಊರಲ್ಲಿ, ಹಾ ಬಾ ಸೇರ್ಕೊ, ಓದ್ಕೊಬೇಕು, ಚೆನ್ನಾಗಿ ಓದ್ಬೇಕು ಅಂತ ಹೇಳ್ತಾ ಹೋದ್ರೆ ಬೆಳಕರಿಸ್ಬೋದು ಗುರುಗಳೇ ಅವರನ್ನ.
ಓಕೆ.
ಆ ಆ ಸ್ವಾಮಿಗಳ ಆನಂತರದ ದಿನಗಳಲ್ಲಿ ನಾನು ಒಂದಿಷ್ಟು ಹೆಸರು ಮಾಡಿದ್ದಾದ್ಮೇಲೆ ನಾಲ್ಕ ಐದಾರು ಬಾರಿ ಅವ್ರ ಮಠಕ್ಕೆ ಕರೆಸಿ ಮಕ್ಕಳಿಗೆ ನನ್ನ ಕೈಲಿ ನಾಲ್ಕು ಮಾತು ಆಡ್ತವಾಗ ಕಣ್ಣಲ್ಲಿ ನೀರು ಬಂದ್ಬಿಡ್ತು.
ನಿಜ.
ಆಮೇಲೆ ಅದಕ್ಕಿಂತ ಆನಂದ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ಪಟ್ಕೊಂಡು ಗಂಡ ಹೆಂಡತಿ ಎಲ್ಲ ಹೋಗಿ ಗುರ್ತಿಡಿಯೋರು, ಚಂದ್ರು ಚಂದ್ರು ರಾಜಕೀಯ ಏನ್ ಮಾಡ್ತಿದ್ಯಾ, ಆಮೇಲೆ ಸಿನಿಮಾ ಹೆಂಗ್ ಮಾಡ್ತಿದ್ಯಾ, ಸೋತು ಬಹಳ ಕೆಟ್ಟ ಪಾತ್ರಗಳು ಮಾಡ್ಬೇಡಪ್ಪ, ಈಗ ಬಂದು ನೀನ್ ಸ್ವಲ್ಪ ಹೆಸರು ಮಾಡಿದ್ಯಾ ಅಂತ ಎಲ್ಲ ಅಡ್ವೈಸ್ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಆ ಆಮೇಲೆ ಸಾರ್ವಜನಿಕ ಏನಾದ್ರು ಉಪಕಾರ ಮಾಡು, ಏನಾದ್ರು ಉಪಕಾರ ಮಾಡು, ಕೈ ಕೈಲಾಗಿದ್ದು ಕೆಟ್ಟದ್ ಮಾಡ್ಬೇಡ ಕೆಟ್ಟದ್ ಮಾಡ್ಬೇಡ ಅನ್ನೋ ಸ್ಪೀಡ್ ಮಾತಾಡ್ತಾನೆ. ಅದಕ್ಕೆ ಹೇಳಿದೆ ಆ ನನಗಂತೂ ಆನಂದವಾಗಿರೋದು ದೇವರು ಅಂದ್ರೆ ನನ್ನ ಲೆಕ್ಕದಲ್ಲಿ ಅವರೇ, ನನ್ ನನ್ನ ಲೆಕ್ಕದಲ್ಲಿ ಆ ಥರದವರೇ
ಹೌದು ಹೌದು, ನಿಜ. ಮತ್ತೆ ಹೇಳಿ ಹೇಳಿ.
ಅಲ್ಲ, ಆ ಥರದವರೇ ದೇವರು ನನ್ನ ಲೆಕ್ಕದಲ್ಲಿ. ಕಾಯಕವೇ ಕೈಲಾಸ ಒಂದ್ ಕಡೆ, ಕಾಯಕ ಮಾಡಿಸಿದ್ರು ನಮ್ ಕೈಲೆಲ್ಲ.
ಹ್ಞೂ ಹ್ಞೂ
ಆಮೇಲೆ ಈ ಡಿಸ್ಕ್ರಿಮಿನೇಷನ್ ಹೋಯ್ತು ಸರ್ ನಮ್ಗೆ, ಸಂಕೋಚ ಹೋಯ್ತು, ಕೀಳಿರಿಮೆ ಹೋಯ್ತು. ಅದು ಎಲ್ಲಕ್ಕಿಂತ ಮನುಷ್ಯರಷ್ಟೇ, ಯಾವ ಜಾತಿಯಲ್ಲಿ ಹುಟ್ಟಿದ್ರೇನು ಎಲ್ಲಿ ಹುಟ್ಟಿದ್ರೇನು, ಆ ಸಹವಾಸ ಸ್ನೇಹ ಅದನ್ನ ಬಾಂಧವ್ಯ ಬೆಳೆಸ್ಕೋಬೇಕು. ಅದು ಕೇವಲ ಸಂಪ್ರದಾಯ ಪದ್ಧತಿಗಳಿಗೆ ಮಾತ್ರ ಇಟ್ಕೋಬೇಕು ಅನ್ನೋದು ಅಲ್ಲೇ ಕಲ್ತಿದ್ದಲ್ವ ಅವ್ರೆ ನಾವು. ನಮ್ಮನ್ನೆಲ್ಲ ಮುಟ್ಟಿ ಮಾತಾಡ್ಸೋರಲ್ಲ, ಯಾವ ಅಸ್ಪೃಶ್ಯ ಪ್ರಶ್ನೆನೇ ಇಲ್ವಲ್ಲ ಅಲ್ಲಿ ನಮ್ಗೆ.
ನಿಜ ನಿಜ.
ಆ ಆಮೇಲೆ ಯಾವ್ದೋ ಒಂದ್ಸತಿ ನಾನು ಈ ನಾವು ವಾರಕ್ಕೊಂದ್ಸರಿ ಸ್ನಾನ ಮಾಡ್ತಿದ್ವಿ, ಯಾಮಾರ್ಸ್ಬಿಟ್ಟು ತಣ್ಣೀರ್ನಲ್ಲಿ ಮಾಡ್ಬೇಕಲ್ಲ ಗುರುಗಳಲ್ಲಿ, ನಲ್ಲಿ ನಲ್ಲಿನಲ್ಲಿ ಹೋಗಿ ನೆಲ್ಕೊಂಡು ಸುಮ್ ಸುಮ್ನೆ ಹೋಗಿ ಬಂದ್ಬಿಡ್ತಿದ್ದೆ ನಾನು, ಮಾಡ್ಕೊಳಕ್ ಆಗ್ತಿರ್ಲಿಲ್ಲ, ತಡ್ಕೊಳಕ್ ಆಗ್ತಿರ್ಲಿಲ್ಲ ಚಳಿನ.
ಹಾಂ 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 ಯಾವುದೇ ಕಾಲ ಇದ್ರೂ ಕೂಡ ತಣ್ಣೀರಲ್ಲೇ ಸ್ನಾನ ಮಾಡಬೇಕು.
ಅದಾದ್ಮೇಲೆ ತಣ್ಣೀರ್ ಕಾಂಬ ನಲ್ಲಿಗಳು ಲೈನ್ ಆಗಿ ಹಾಕ್ಬಿಟ್ಟಿದ್ರು. ಬೆಳಗ್ಗೆ ಎದ್ದ ತಕ್ಷಣ ಹೋದ ಬಟ್ಟೆ ಬಿಚ್ಕೊಂಡು ಚಡ್ಡಿಲಿ ತಲೆ ಒಳಗೆ ಕೊಟ್ಟ ಅಂತ ಕೊಡಕೊಂಡು ಸೋಪ್ ಗೀಪ್ ಇದ್ರೆ ಹಾಕೊಳ್ಳೋದು, ಇಲ್ದಿರ ಇಲ್ಲ. ಅದು ಕೂಡ ವಾರಕ್ಕೊಂದ್ಸರಿ ಸೋಪ ಏನೋ ಹಾಕೋತಿದ್ದ ನಾವು.
ಹ್ಞೂ
ಮಾಡ್ಕೊಂಡ್ ಬಂದು ಪ್ರಾರ್ಥನೆಗೆ ಹೋಗ್ಬೇಕು, ಹೊಸ ಅಂಗವಸ್ತ್ರ ಕೆಂಪು ವಸ್ತ್ರ ಹೊತ್ಕೊಂಡು. ಆಮೇಲೆ ಸ್ಯಾನ್ಸ್ಕ್ರಿಟ್ ಪಾಠ ಬೇರೆ ಹೇಳ್ಕೊಡೋರು ನಮ್ಗೆ, ಇದು ಇದನ್ನ ವೇದ ಇದನ್ನೆಲ್ಲನೂ ಕೂಡ. ಆಮೇಲೆ ಒಂದ್ಸತಿ ಏನ್ ನಮ್ಮ ಹುಡುಗರ ಜೊತೆಯಲ್ಲಿ ಏನ್ ಮಾಡಿದ್ರು, ಬಟ್ಟೆ ಒಗ್ಯಕ್ಕೆ ಸೋಂಬೇರಿತನ, ನಾವು ಇದ್ದವೇ ಇದಾರಲ್ವರ, ಬಿಚ್ಚಾಕೋದು ಇನ್ನೊಂದ್ ಬಚ್ಚೆ ಹಾಕೊಳ್ಳೋದು. ಅವನ್ನ ಈ ನಮ್ಮ ಹುಡುಗರು ವಾಶ್ ಮಾಡೋ ಟೈಮ್ನಲ್ಲಿ ಅವ್ರ ಬಕೆಟ್ ನಲ್ಲಿ ನೆನ್ಸಿಟ್ಟಿರೋರು, ಅದ್ರ ಮಧ್ಯದಲ್ಲಿ ನನ್ನೊಂದು ಬಟ್ಟೆಗಳನ್ನ ಹಾಕ್ಬಿಡ್ತಿದ್ದೆ. ಎಲ್ಲರದ್ದು ಒಂದೇ ಬಟ್ಟೆ ಒಂದು ಒಬ್ರಿಗೆ ಹಾಕ್ತಿರ್ಲಿಲ್ಲ, ಒಂದ್ ಚಡ್ಡಿ ಒಬ್ರಿಗೆ, ಬನೀನ್ ಒಬ್ರಿಗೆ, ಪೈಜಾಮ ಒಬ್ರಿಗೆ, ಹಿಂಗೆ ಒಬ್ಬೊಬ್ಬರು ಬಕೆಟ್ ಅಲ್ಲಿ ಹಾಕ್ಬಿಡೋದು. ಅವ್ರ ದಿವಸ ಒಗೆಯುವಾಗ ಎಲ್ಲಾರು ಅನ್ಮ ಯಾವ್ದೋ ಬಟ್ಟೆ ಇಲ್ಲಿ ಬಂದ್ಬಿಟ್ಟಿದೆ, ಯಾರ್ದೋ ಬಟ್ಟೆ ಅನ್ಕೊಂಡು ಒಗಿತಾನೆ ಇದ್ರು. ಕೊನೆ ನೋಡಿದ್ರೆ ಈ ಕರ್ಣ ಮಗ ಮಗ ಹಿಂಗ್ ಮಾಡ್ತಾವನೆ ಅಂತ ಗೊತ್ತಾಗಿ ದೂರ ಹೊಟ್ಟೋಯ್ತು ಅಲ್ಲಿವರೆಗೂ ಸಾಕ್ಬಿಡು.
ಓಕೆ.
ತುಂಬಾ ಕರ್ಸಿ ಬಾಳ ಮಾತಾಡುವಾಗ ಸ್ಟ್ರಿಕ್ಟ್ ಆಗಿ ಮಾತಾಡ್ದಂಗ್ ಮಾತಾಡೋರು. ಆಮೇಲೆ ಯಾಕೆ ಹಂಗ್ ಮಾಡ್ದೆ ಅಂದ್ರಿ, ವಾಗ್ಯಾಗ ಸೋಂಬೇರ್ತನ ಬುದ್ಧಿ ಹಿಂಗ ಆಗೋಯ್ತು, ಮಾಡಿಸ್ಬಿಟ್ಟಿದ್ದ ಜಾಸ್ತಿ ಕೊಳೆ ಆಗ್ಬಿಟ್ಟಿತ್ತು, ಅದಕ್ಕೆ ಅವ್ರು ಹೆಂಗೋ ಒಗಿತಾರೆ ಅಂತ ಮಾಡಿದೆ ಅಂತ ನಕ್ಬಿಟ್ಟು ಒಂದ್ ಬೆತ್ತದಲ್ಲಿ ಹೊಡೆದು ಆಮೇಲೆ ಎರಡು ದಿವಸ ಫೈನ್ ಮಾಡಿದ್. ಎರಡ್ ಸರಿ ನನ್ಗೆ ಅವ್ರದ್ದೆಲ್ಲಾರು ಬಟ್ಟೆ ನೀನೇ ಒಗಿಬೇಕು ಅಂತ ಒಂದ್ ದಂಡ ಬೇರೆ ಹಾಕಿದ್ರು ನಂಗೆ.
ಒಗ್ದಿದ್ರ ನೀವೆಲ್ಲರ ಬಟ್ಟೆ ಅವಾಗ?
ಒಗ್ಕೊಟ್ಟೆ, ಸ್ವಾಮಿಗಳ ಆದೇಶ. ಒಗ್ಗಿಯೋದು ಅಂದ್ರೆ ಏನ್ ಜಾಲಾಡ್ಸೋದು, ನಮ್ಗೇನ್ ಸೋಪ್ ಇಲ್ಲ ಬೈದಿಲ್ಲ, ನೀರಲ್ಲಿ ಅಲ್ಲಾಡ್ಸೋದು ತೆಗೆದಲ್ಲಿ ಹಾರಾಕೋದು, ವಾಸನೆ ಒಂದು ಹೋದ್ರೆ ಸಾಕಾಗಿತ್ತು ಬಟ್ಟೆದಷ್ಟೇ, ಏನ್ ಐರನ್ ಇಲ್ಲ ಪೈರನ್ ಆ ಥರದ್ದು ಏನು ಇಲ್ವಲ್ಲ.
ನಿಜ ನಿಜ.
ಬಹುತೇಕ ಹೈಸ್ಕೂಲ್ ಅಲ್ಲಿ ಚಡ್ಡಿಗಳೇ ನಾವು ಹಾಕ್ತಾ ಇದ್ದು, ಚಡ್ಡಿ ಒಂದ್ ಶರ್ಟು ಅಷ್ಟೇ, ಬನೀನು ಕೂಡ ನೋಡಿರಲ್ಲ ಅಂತ ಇಟ್ಕೊಳ್ಳಿ. ಅಂದ್ರೆ ಅವ್ರ ಉದ್ದೇಶ ಬೇರೆ, ಅದಕ್ಕೆ ಒಗ್ಸೋದು ಅಂತ ಅಂದ್ರೆ ನನ್
ಬದುಕು ಕಲ್ಸ್ಕೊಡ್ಬೇಕು ಅಂತ,
ಆ ಬುದ್ಧಿ ಅರಿವನ್ನು ಮೂಡಿಸ್ಬೇಕು ಅಂತ. ಅದಕ್ಕೆ ಹೇಳಿದ್ರು ಅಕ್ಷರ ಅನ್ನ, ಅಕ್ಷರ ದಾಸೋಹ ನಮ್ಗೆ, ಅನ್ನ ದಾಸೋಹ, ಆಶ್ರಯ ದಾಸೋಹ, ಆಮೇಲೆ ಅದೆಲ್ಲಕ್ಕಿಂತ ಅರಿವಿನ ದಾಸೋಹ. ಇವತ್ತು ಅರಿವು ಅನ್ನೋದಿದೆಯಲ್ಲ, ಮನುಷ್ಯರು
ಅದ್ರ ಕೊರತೆ ಬಹಳ ಇದೆ ಈಗ
ಅನ್ನೋದು. ಅದನ್ನ ನನಗೇನೋ ಮಾತಾಡ್ತಾ ಹೋದ್ರೆ ಎಷ್ಟು ಬೇಕು ಅಂತ ಎಷ್ಟೋ ನನ್ನ ಕಡೆ, ನಾನು ಮಾನಿಟ್ರು ಕೂಡ ಆಗ್ಬಿಟ್ಟೆ ಬಹಳಷ್ಟು ಕಡೆ. ಆಮೇಲೆ ಆ ತುಂಟ ಅಂತ ಜವಾಬ್ದಾರಿ ಜಾಸ್ತಿ ಕೊಟ್ಬಿಡೋರು. ಕೊಟ್ಟು ಎಸ್ ಎಲ್ ಸಿ ನೋಡಿ ನನ್ನ ಅದೃಷ್ಟ, ಅಷ್ಟ್ ಚೆನ್ನಾಗಿ ಓದಕ್ ಆಗ್ತಿರ್ಲಿಲ್ಲ, ನನ್ ಕೈಲಿ ಅರ್ಥ ಆಗ್ತಿರ್ಲಿಲ್ಲ. ಅವ್ರು ಇಂಗ್ಲಿಷ್ ಪಾಠ ಮಾಡಿದ್ರಿಂದ ಇಂಗ್ಲಿಷ್ ಪಾಸ್ ಆಯ್ತು, ಮಿಕ್ಕಿದ್ ಹೆಂಗೋ ಪಾಸೇ ಆಗೋಯ್ತು. ಪಿ ಯು ಸಿನು ಫಸ್ಟ್ ಅಟೆಂಪ್ಟ್ಗೆ ಪಾಸ್ ಮಾಡ್ಕೊಂಡೆ, ಪರ್ಸೆಂಟೇಜ್ ಕೇಳ್ಬೇಡಿ. ಆದ್ರೆ ನಾನು ಇವತ್ತಿನ ದಿವಸ ಒಬ್ಬ ಮನುಷ್ಯ ಆಗಿದ್ದೀನಿ, ಒಬ್ಬ ಆ ನಾಲ್ಕು ಜನ ಗುರ್ಸೋ ತರ ಆಗಿದ್ದೀನಿ, ಆಮೇಲೆ ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಳ್ಳೋ ತರ ಆಗಿದ್ದೀನಿ, ನಾಲ್ಕು ಜನಕ್ಕೆ ನಾನು ಕೈ ಚಾಚೋ ತರ ಆಗಿದ್ದೀನಿ ಅಂತ ಸಿದ್ಧಗಂಗಾ ಸ್ವಾಮಿಗಳ ಆಶೀರ್ವಾದ, ಅವ್ರ ಸ್ಪರ್ಶ, ಅವರ ಅರಿವು, ಅವ್ರು ನೋಡಿದ್ದು ಮತ್ತೆ ಅಲ್ಲಿ ಬೆಳೆದಿದ್ದು ಇಷ್ಟೇ ಸ್ವಾಮಿ.
ಜೊತೆಗೆ ಮುಖ್ಯಮಂತ್ರಿ ಚಂದ್ರು ಅವರೇ, ಈಗ ಎಂಟರ್ಟೈನ್ಮೆಂಟ್ಗೆ ಆನಂದ ಪಡೆಯೋಕೆ ಬೇರೆ ಬೇರೆ ದಾರಿಗಳನ್ನ ಈಗಿನ ಜನ ಮಾಡ್ತಾರೆ. ಆದ್ರೆ ಶ್ರೀಗಳಿಗೆ ಮಕ್ಕಳನ್ನ ನೋಡಿದ್ರೆ ಖುಷಿ ಆಗ್ತಾ ಇತ್ತು. ಒಂದು ಕರು ಮಠದಲ್ಲಿ ಆವರಣದಲ್ಲಿ ಓಡಾಡಿದ್ರೆ ಬಹಳ ಆನಂದ ಪಡ್ತಾ ಇದ್ರು ಅದನ್ನ ನೋಡಿ, ಅದು ಜೀವ ಕಳೆಯನ್ನ ಅವರು ಆಸ್ವಾದಿಸ್ತಾ ಇದ್ರು ಅನ್ನುವಂಥ ಮಾತು.
ಅಲ್ಲಲ್ಲ, ಅವ್ರಿಗೆ ಏನು ಒಂಥರ ಈ ಚಿರುಕುರುಳಿಗೆ ತರ ಕೆಲಸಗಳು ಮಾಡ್ತಾ ಇದ್ರೆ ಮಕ್ಕಳು ಎಲ್ರೂ ಕೂಡ ಯಾವುದೇ ಒಂದು ಲೆವೆಲ್ ನಲ್ಲಿ ಅದೇ ಅದೇ ಅವರಿಗೆ ಸ್ವರ್ಗಾನ ತರ ಕಾಣಿಸುತ್ತೆ. ಅವರೇ ಹೋಗ್ಬಿಡೋರು. ಆಮೇಲೆ ಅವರೆಷ್ಟು ಇತ್ತೀಚೆಗಿಲ್ಲ, ಮುಂಚೆ ಅವರೇನೆ ಕೆಲಸಗಳೆಲ್ಲ ಮಾಡಿದ್ದಾರೆ. ಅಂದ್ರೆ ಏನೋ ಎತ್ತಾಕೋದಾಗ್ಲಿ ಮತ್ತೊಂದಾಗೋದಾಗ್ಲಿ ಈ ತರದ್ದೇನೋ ಹುಡುಗರು ಮಾಡ್ತಿದ್ರು, ಅವ್ರ ಜೊತೆ ಸೇರ್ಕೊಂಡು ಅವರು ಮಾಡಿದ್ದಾರೆ. ನಾಟಕ ಅಂದ್ರೆ ಬಹಳ ಇಷ್ಟ ತುಂಬಾ, ಅಂದ್ರೆ ಪೌರಾಣಿಕ ಸಸ್ಯಾಸಿಕ ಈ ತರದ್ದೆಲ್ಲನೂ ಅವರೇ ಒಂದು ಜಗಜ್ಯೋತಿಯವರು. ಆಮೇಲೆ ಬರ್ದು ಎಲ್ಲ ಹಾಡಿಸಿದ್ರು. ಆ ನಾವು ನಮ್ ಟೈಮ್ನಲ್ಲ ಅದು. ಆಮೇಲೆ ಎಷ್ಟೊತ್ತಾದ್ರೂ ಕೂತ್ಕೊಂಡು ಕೂತ್ಕೊಂಡ್ಬಿಡ್ರಿ ಯಾವ ಕಾರ್ಯಕ್ರಮ ಆದ್ರೂ ಕೂಡ. ಆ ನಾನೇ ಒಂದು ಭಾಷಣ ಮಾಡೋಕೆ ಆಸೆದ್ ಭಾಷಣ ಮಾಡ್ತಿದ್ನಲ್ಲ, ಪಕ್ಕ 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 ನಕ್ಬಿಟ್ಟು ಆಮೇಲೆ ಹೇಳೋರು ಚೆನ್ನಾಗ್ ಮಾತಾಡ್ಬಿಟ್ಟೆ, ಅಶ್ಲೀಲ ಮಾತಾಡ್ಬಾರ್ದು ಜಾಸ್ತಿ ಗೊತ್ತಾಯ್ತಾ ಅಂತ ಯಾವ್ದಾರ ಅನ್ಸಿದ್ರು ಅವ್ರಿಗೆ.
ಹಾಂ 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 ಹಾಂ
ಕೆಟ್ಟದ್ದು ಕೆಟ್ಟದ್ದು ಹೆಚ್ಚಿಗೆ ಹೇಳ್ಬಾರ್ದು, ಒಳ್ಳೇದ್ನ ಬಹಳ ಚೆನ್ನಾಗಿ ಹೇಳ್ಬೇಕು ಹೇಳ್ಬೇಕು ಏ ಬಹಳ ಖುಷಿ. ಈ ತರದಲ್ಲಿ ಅವರು ಬರೀ ಆನಂದ ಪಡ್ತಿದ್ದ, ಅವ್ರ ಮುಖದಲ್ಲಿ ಸ್ವರ್ಗಿದ್ದನ್ನ ನಾನು ನೋಡ್ಲೇ ಇಲ್ಲ. ಆ ನಿದ್ದೆ ಮಾಡ್ತಿದ್ ನಾಲ್ಕೈದು ಗಂಟೆ, ಊಟ ಒಂದಿಷ್ಟೇ ಎಷ್ಟು ಕಡಿಮೆನೆ ಮಾಡ್ತಿದ್ರು ಅಂತ ಕಾಣಿಸುತ್ತೆ.
ಹ್ಞೂ ಹ್ಞೂ
ಆದ್ರೆ ಬುದ್ಧಿ, ಆ ಜ್ಞಾಪಕ ಶಕ್ತಿ, ಆ ಇಚ್ಛಾಶಕ್ತಿ, ಅದ್ರದ್ದು ಆ ಚಿಂತನೆ, ಅಯ್ಯೋ. ಆಮೇಲೆ ಏನ್ ಸ್ವಾಮಿ ಆ ಅನ್ನ ಹಾಕೋದಕ್ಕೆ ದಾಸೋಹ ಮಾಡ್ತಿದ್ರಲ್ಲ ಅಲ್ಲಿ, ನಾವಿದ್ದಾಗ ಮೂರ್ನಾಲ್ಕು ಸಾವಿರ ಜನ, ಈಗ ಒಂಬತ್ತು ಸಾವಿರ ಜನ ತನಕ ಇದ್ದಾರೆ.
ಹ್ಞೂ
ಜೊತೆಗೆ ಜನ ಬಂದ ಭಕ್ತಾದಿಗಳು.
ಹ್ಞೂ ಹ್ಞೂ
ಪಾದ ಪೂಜೆ ಎಲ್ಲಿಗೆ ಅಂದ್ರೆ ಅಲ್ಲಿ ಹೋಗ್ತಿದ್ದು ತುಂಬಾ ಅಲ್ಲ, ಮಕ್ಕಳಿಗೋಸ್ಕರ ಹೋಗ್ತಿದ್ರಲ್ಲ ಸ್ವಾಮಿ, ಕಾಣಿಕೆ ಬರ್ಲಿ, ಆ ಇದು ಅಲ್ಲಿಂದ ದವಸ ಧಾನ್ಯಗಳು ಬರ್ಲಿ ಅಂತ. ಆ ದಿನಾ ಊಟ ಮಾಡ್ಬೇಕಲ್ಲ ಎಲ್ಲ ಜನ.
ಹೌದು ಹೌದು.
ಸಣ್ಣ ಸಣ್ಣ ಹಳ್ಳಿಗೂ ನಡ್ಕೊಂಡೋಗಿ ಪಾ ಪಾದನ ನಿಜವಾಗ್ಲೂ ನೋಡಿ ನನಗೆ ಭಯ ಆಗುತ್ತೆ, ಎಷ್ಟು ಸೌದೋಗ್ಬಿಟ್ಟಿದ್ಯೋ ಮುಟ್ಟಿ ಮುಟ್ಟಿ ಅನ್ಸ್ತಿತ್ತು ನನಗೆ.
ಹ್ಞೂ
ಅದು ಆ ಕಾರಣಕ್ಕೋಸ್ಕರ ಹೋಗ್ತಿದ್ರು ನೋಡಿ. ಭಿಕ್ಷೆಯನ್ನ ಬೇಡೋದಕ್ಕಿಂತ ಹೆಚ್ಚು ಈ ರೀತಿಯಲ್ಲಿ ಸ್ವೀಕಾರ ಮಾಡ್ತಿದ್ರು ಅವರು. ಸಾರ್ವಜನಿಕರ ಆ ಇದನ್ನ ದಾನವನ್ನ ಆ ರೀತಿಯಲ್ಲಿ ಮಾಡಿ ಅವರು ಧರಿಸ್ಕೊಂಡು ಅವರು ಪ್ರೀತಿ ಕೊಟ್ಕೊಂಡು ಧಾರ್ಮಿಕವಾದ ಚಿಂತನೆ ಮತ್ತು ಆ ನಂಬಿಕೆಗೆ ಗೌರವ, ಜಾತ್ಯತೀತ ಸಮಾ ಸಾಮಾಜಿಕ ನ್ಯಾಯ, ಆಮೇಲೆ ಬುದ್ಧಿವಂತರಾಗಬೇಕು ಅಷ್ಟೇ, ಬರೀ ಡಿಗ್ರಿ ಹೋಲ್ಡರ್ಸ್ ಆಗಬಾರ್ದು ಅನ್ನೋ ಚಿಂತನೆ ಅವ್ರದ್ದು. ಇವತ್ತು ಅದಕ್ಕೋಸ್ಕರ ವ್ಯಾಪಾರೀಕರಣ ಮಾಡ್ಕೊಂಡಿದ್ದಾರೆ ಅವರು. ಶಿಕ್ಷಣ ಸಂಸ್ಥೆಗಳೇನಾದ್ರು ಒಂದೇ ಒಂದು ಇಂಜಿನಿಯರಿಂಗ್ ಕಾಲೇಜ್ ಬಿಟ್ರೆ ಇವಾಗ ಮಿಕ್ಕಿದ್ದಷ್ಟು ಬೇಸಿಕ್ ನಾಲೆಡ್ಜ್ಗೋಸ್ಕರ ಸ್ಕೂಲು, ಹೈಸ್ಕೂಲು, ಆಮೇಲೆ ಇದು B A B S C ಇಂಥ ಕಾಲೇಜ್ಗಳು ತೆಗೆದು ತೆಗೆದಿರೋದೆಲ್ಲ ಎಲ್ಲಿ ನೈಂಟಿ ಪರ್ಸೆಂಟ್ ಗ್ರಾಮೀಣ ಭಾಗದಲ್ಲಿ, ಎಲ್ಲಿ ಮಕ್ಕಳಿಗೆ ಓದೋದಕ್ಕೆ ಸಾಧ್ಯವೇ ಇಲ್ದು ಅಂತ ಕಡೆ.
ಹಾಂ ಹಾಂ ಹೌದು,
ಆಮೇಲೆ ಕನ್ನಡ ಮೀಡಿಯಂಗಳೇ ಬಹುತೇಕ, ಅಂದ್ರೆ ಅದನ್ನ ಉದ್ದೇಶ ನಾನು ಅದನ್ನ ಹೇಳ್ತಿಲ್ಲ, ಎಲ್ಲ ಮಕ್ಕಳಿಗೂ ದಕ್ಕಲಿ, ಕನಿಷ್ಠ ವಿದ್ಯಾಭ್ಯಾಸ ಬೇಕೇ ಬೇಕು ಒಬ್ಬ ಮನುಷ್ಯನಿಗೆ, ಸ್ವಾಭಿಮಾನವಾಗಿ ಬದುಕಬೇಕು ಅನ್ನೋದನ್ನ ಅಂತ.
ನಿಜ.
ಇದು ದೊಡ್ಡ ಕಥೆಗಳು ಗುರುಗಳೇ. ನಮ್ಗಂತೂ ಆನಂದ. ನಾವಂತೂ ಊರುಗಳಿಗೆ ಹೋಗ್ತಾನೆ ಇರ್ಲಿಲ್ಲ, ಯಾವಾಗಲೂ ಅಲ್ಲೇ ಎಕ್ಸ್ಟ್ರಾ ಕೆಲಸ ಮಾಡ್ಸೋರು, ಸಂತೋಷ ಊಟ ಮಾಡ್ಕೊಂಡು ತಿಂಡಿ ತಿಂದು. ಆ ಪ್ರೂಫ್ಗೆಲ್ಲ ಕಾಸು ಉಳಿಸ್ಕೊಂಡು ಹೋದ್ರೆ ಆ ತಾತ ಕಾಸತ್ರದಲ್ಲಿ ಇಡ್ಲಿ ತಿನ್ನಕ್ ಹೋಗಿವ, ಸಿನಿಮಾಕ್ ಹೋಗಿವ, ಅವತ್ತೋ ಒಂದ್ಸತಿ ಹೋಗಕ್ ಅವ್ರು ಬಿಡೋರು, ಇಲ್ದ ಹೋದ್ರೆ ಚಕ್ಕರ್ ಹಾಕಿ ಹೋಗ್ಬೇಕಾಯ್ತು, ಬಂದು ಬೈಸ್ಕೊಳ್ಳಿವ, ಒದೆ ತಿನ್ನಿವ. ಅದೇನ್ ನಮ್ಗೇನು ಭಯನೇ ಇಲ್ಲ ಒದೆ ತಿನ್ನೋದಕ್ಕೆ. ಆ ಅದೊಂದು ಒಂದ್ ಎರಡು ಏಟ್ ಬೀಳ್ತವೆ, ಬೀಳಿ ಬಿಡಪ್ಪ ಅಭಿಮಾನ ಅಂತ ಅನ್ನೋದ್ರಲ್ಲಿ ಇರ್ತಿದ್ದ ನಾವು.
ಹ್ಞೂ
ಶರೀರನು ಗಟ್ಟಿ ಆಗುತ್ತೆ ಅನ್ನೋ.
ನಿಜ. ಎಸ್, ಧನ್ಯವಾದ ಮುಖ್ಯಮಂತ್ರಿ ಚಂದ್ರ ಅವರೇ, ತಾವು ನಮ್ಮ ಜೊತೆಗೆ ಸುದೀರ್ಘವಾಗಿ ಮಾತನಾಡಿದ್ರಿ. ತಮ್ಮ ವಿದ್ಯಾರ್ಥಿ ಜೀವನದ ಮಠದಲ್ಲಿನ ತಮ್ಮ ವಾಸ್ತವ್ಯದ ದಿನಗಳನ್ನು ಮೆಲುಕು ಹಾಕೊಂಡ್ರಿ. Thank you so much.
ಈ ರೀತಿ ಯಾರನ್ನೇ ಕೇಳಿದ್ರು ಕೂಡ ವರ್ಷ ವರ್ಷವೂ ಹತ್ತಾರು ಸಾವಿರ ಜನ ಅಂಥೇಳಿ ಕಳೆದ ತೊಂಬತ್ತು ವರ್ಷಗಳ ಎಂಬತ್ತೊಂಬತ್ತು ತೊಂಬತ್ತು ವರ್ಷಗಳ ಅವರ ಸೇವಾ ಅವಧಿಯಲ್ಲಿ ಎಷ್ಟು ಲಕ್ಷ.